ಶ್ರೀ ಗುರು siddalinga shivacharya ನಮಃ. ನಾನು ಆರ್ಮಿಲಿ ಸುಬ್ದಾರ್ ರ್ಯಾಂಕಲ್ಲಿ ಇದ್ದೀನಿ, ನಾಯಬ್ ಸುಬೇದಾರ್ FM Patil ಅಂತೇಳಿ. ಪಂಜಾಬಲ್ಲಿ ಈಗ ವರ್ಕ್ ಮಾಡ್ತಾ ಇರೋದು. ನಾನು ಮುಂಚೆ ಹೇಳ್ಬೇಕಂತಂದರೆ ನಾನು ಒಂಥರ ದೇವ್ರನ್ನ ನಂಬದೇ ಇರುವಂಥ ವ್ಯಕ್ತಿ ಸ್ಟಾರ್ಟಿಂಗಿಂದ. ನಾ ಇದಕ್ಕಿಂತ ಮುಂಚೆ ಮಾತಾಡ್ತಾರಲ್ಲ ಅವರು ಸಂತೋಷ್ ಬಶೆಟ್ಟಿ ಅಂತೇಳಿ ನನ್ನ ಫ್ರೆಂಡು. ಚಿಕ್ಕವನಿದ್ದಾಗಿಂದ ನಾನು ಅವರು ಕೂಡಿ ಇದ್ದಿದ್ದು, ಬೆಳೆದಿದ್ದು ಆಯಿತು, ಓದಿದ್ದು ಆಯಿತು, ಎಲ್ಲ ಕೂಡಿ. ನಾನು ಅವರು ಇಂಜಿನಿಯರಿಂಗ್ ಲೈನ್ ಹಿಡಿದ್ರು, ನಾನು ಆರ್ಮಿಗೆ ಹೋಗ್ಬಿಟ್ಟೆ BSc ಮಾಡ್ತಾ ಮಾಡ್ತಾ. ಅವ್ರು ಗುಡಿಗೆ ಹೋಗ್ತಾರಂತಂದ್ರೆ ಅವ್ರ ಹಿಂಬಾಲಿ ಹೋಗ್ತಿದ್ದೆ ಗುಡಿಗೆ, ಅವ್ರು ನಮಸ್ಕಾರ ಮಾಡ್ತಾರಂತೇಳಿ ನಾನು ನಮಸ್ಕಾರ ಮಾಡ್ತಿದ್ದೆ. ಬಟ್ ನಾನೇನು ಯಾರಿಗೂ ಕೆಟ್ಟದ್ದು ಬಯಸಲ್ಲ, ವರ್ಕ್ is worship ಅಂತೇಳಿ ಆ ರೂಟಲ್ಲಿ ಹೋಗ್ತಾ ಇರೋ ವ್ಯಕ್ತಿ. ಒಂದಿನ ಆಯ್ತಲ್ಲ, ಲಾಸ್ಟ್ ಒಂದು 6 ತಿಂಗಳ ಹಿಂದೆ ಅವ್ರು ನನ್ನ ಫ್ರೆಂಡ್ ಹೇಳಿದರು, ಈ ಥರ ಗುರುಗಳಿದ್ದಾರೆ, ನಾವು ಹೋಗಿ ಒಂದ್ಸಲ ಭೇಟಿ ಮಾಡ್ಕೊಂಡು ಬರೋಣ ಅಂತೇಳಿ. ನಾನು ಒಂದು 4 ತಿಂಗಳು 5 ತಿಂಗಳ ಮುಂಚೆ ನಾನು ಗುರುಗಳ ಹತ್ರ ಬಂದಿದ್ದೆ. ಬಂದ ತಕ್ಷಣ ಅಲ್ಲ ನಂದೆಲ್ಲ ಹಿಸ್ಟ್ರಿ ಹೇಳಿಬಿಟ್ರು ಅವರು. ಬಯೋಡೇಟಾ ನಂಗೆ ಪಾಸ್ಟು ಹೇಳಿದ್ರು, ಪ್ರೆಸೆಂಟು ಹೇಳಿದ್ರು, ಇನ್ ಫ್ಯೂಚರು ಎಲ್ಲ ಹೇಳಿಬಿಟ್ರು. ಆವಾಗಿಂದ ನಾನು ಗುರುಗಳನ್ನ ನನ್ನ ಗುರುಗಳಾಗಿ ಸ್ವೀಕಾರ ಮಾಡಿ ನಾವು ಆ ಹೇಳಿದ ಹಾದಿಯಲ್ಲಿ ಮಂಗಳವಾರ ಮತ್ತು ಶುಕ್ರವಾರ ನೀವು ಈ ಥರ ಮಾಡಬೇಕು, ಆ ಥರ ಮಾಡಬೇಕು ಅಂತ ಎಲ್ಲ ಹೇಳಿದರು. ಆ ಥರ ನಾನು ಫಾಲೋ ಮಾಡ್ತಾ ಇದ್ದೆ. ಅದರಿಂದ ನನಗೆಲ್ಲ ಒಳ್ಳೆಯದೇ ಆಗ್ತಾ ಇದೆ. ಈ ಜರ್ನಿ ಬಗ್ಗೆ ಹೇಳ್ಬೇಕಂತಂದರೆ ನಾನು ಬಂದು ಒಂದು 15 ದಿನ ಆಗಿತ್ತು, ಲೀವ್ ಬಂದು 15-20 ದಿನ ಆಯಿತು. ನನ್ನ ಫ್ರೆಂಡ್ ಜೊತೆ ನಾನು ಬಿಜಾಪುರಕ್ಕೆ ಹೋದೆ. ಗುರುಗಳು ಬರ್ತಾ ಇದ್ದಾರೆ ಅಂತೇಳಿ ಇವ್ರು ನನಗೆ ಹೇಳಿದರು. ಸರಿಯಪ್ಪ ಹೋಗೋಣ ಅಂತೇಳಿ ಎಲ್ಲರೂ ಹೋಗ್ತಾ ಇದ್ವಿ. ಇನ್ನೂ ಆನ್ the way ಇದ್ದೀವಿ. ಆವಾಗ ನನಗೆ ಆರ್ಮಿಯಿಂದ ಕಾಲ್ ಬಂತು. ಇವಾಗ ಆಪರೇಷನ್ ಸಿಂಧೂರು ಮತ್ತು ಪಾಕಿಸ್ತಾನದೆಲ್ಲ ಇದು ನಡೀತಾ ಇತ್ತಲ್ವ, ಈ ಥರ ಇದೆ, ನೀವು 20ನೇ ತಾರೀಕು ನೀವು ಜಾಯ್ನಿಂಗ್ ಆಗಬೇಕು. ರಿಕಾಲ್ ಮಾಡಿದರು ನನಗೆ, 20ನೇ ತಾರೀಕು ನೀವು ವಾಪಸ್ ಬರಬೇಕು, ನಿಮ್ಮ ಲೀವು ನಾವು ಈಗ ಕಟ್ ಮಾಡ್ತಾ ಇದ್ದೀವಿ. ನಾನು ಬಂದಿದ್ದು 40 ದಿನ ಬಂದಿದ್ದೆ ಲೀವು. ಅವ್ರೇನಂತಂದ್ರು, ಇಲ್ಲ ನೀವು 20ನೇ ತಾರೀಕು ಹೊರಗೆ ಬರಬೇಕು, ಇಲ್ಲೆಲ್ಲ ಈಗ ಸಿಚುವೇಶನ್ ಭಾಳ ಕ್ರಿಟಿಕಲ್ ಇದೆ. ನಾನು ಇರೋದು ಬೇರೆ ಪಂಜಾಬಲ್ಲಿ, ಬಾರ್ಡ್ರ್ ಬೇರೆ, ಡ್ರೋನ್ ಎಲ್ಲ ಅಲ್ಲೇ ಇದಾಗ್ತಾ ಇರೋದು. ನಮ್ಮಿಂದ ಪಾಕಿಸ್ತಾನದಿಂದ ಹಾರ್ಡ್ಲಿ ನಮ್ದೊಂದು 30 ಕಿಲೋಮೀಟ್ರ್ ಇದೆ ಹಾಸ್ಪಿಟ್ಲು. ನೀವೆಲ್ಲ ನೀವು ರಿಕಾಲ್ ಆಗಿ 20ನೇ ತಾರೀಕು ಹೊರಗೆ ಬರಬೇಕು ಅಂತೇಳಿ ಅಂದ ಕೂಡಲೇ ನಾನಂತಂದೆ, ಇಲ್ಲ ನಾನು ಹೋಗ್ತಾ ಇದ್ದೀನಿ, ಗುರುಗಳ ಜೊತೆ ಹೋಗ್ಬೇಕು, ನಾನು ಒಂದು 4 ದಿನ 5 ದಿನ ಗುರುಗಳ ಜೊತೆ ನಾನು ಸೇವೆ ಮಾಡೋ ನನಗೆ ಸೌಭಾಗ್ಯ ಸಿಗ್ತಾ ಇದೆ. ಏನಪ್ಪ ಈ ಥರ ಆಯಿತು, ಎಲ್ಲ ಡ್ಯೂಟಿ ಮಾಡಿದ್ರೆ ಆಯಿತು, ಹೋಗ್ಬೇಕಲ್ವಾ, ಹೋಗ್ಬಿಡೋಣ, ಡ್ಯೂಟಿ ಫಸ್ಟ್ ಅಂತೇಳಿ ನಾನು ಡಿಸೈಡ್ ಮಾಡಿದೆ. ಯಾವಾಗ ನಾನು ಬಿಜಾಪುರಕ್ಕೆ ಹೋದೆ, ಹೋದ ನಂತರ ರೂಮಲ್ಲಿ ಎಂಟ್ರಿ ಆಗಿದ್ದೀನಿ. ಸ್ವಲ್ಪ ರೂಮ್ನೆಲ್ಲ ಕ್ಲೀನ್ ಮಾಡೋಣ, ಗುರುಗಳು ಬರ್ತಾ ಇದ್ದಾರೆ, ರೂಮ್ನೆಲ್ಲ ಕ್ಲೀನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತೆ ಫೋನ್ ಬಂತು, ಇಲ್ಲ ನೀವು ಹೀಗೆ ಮಾಡಿ, ನೀವು 20 ದಿನ ಅಲ್ಲ, ನೀವು ಇನ್ನೊಂದು 7 ದಿನ ನಿಮಗೆ ಲೀವ್ ಎಕ್ಸ್ಟೆನ್ಷನ್ ಆಗ್ತಾ ಇದೆ, ನೀವು 30 ಡೇಸ್ ನಿಮ್ಮ ಲೀವ್ನ ಕಂಪ್ಲೀಟ್ ಮಾಡಿ ಆಮೇಲೆ ಬಂದುಬಿಡಿ ಅಂತೇಳಿ. ಆವಾಗ ನನಗೆ ಈ ಥರ ಅನಿಸ್ತಮ್ಮ, ಏನಿದು ಗುರುಗಳ ಪವಾಡ ಇರ್ಬೋದು, ಏನು ಇರ್ಬೋದು ಅಂತೇಳಿ ನಾನು ಸರಿ ಆಯಿತು, ಅಷ್ಟೆಲ್ಲ ಆಯ್ತಮ್ಮ. ಆಮೇಲೆ ಜರ್ನಿ ಸ್ಟಾರ್ಟ್ ಆಯಿತು.
ಆಮೇಲೆ ಗುರುಗಳು ಇದರಿಂದ ವಜೆಸೆ ಎಲ್ಲ VIP ದರ್ಶನ ಅಮ್ಮ. ಎಲ್ಲಿ ಕ್ಯೂ ಅಲ್ಲಿ ನಿಲ್ಲುವಾಗಿಲ್ಲ, ಏನೂ ಇಲ್ಲ. ನಾವು 5 ದಿನ ಜರ್ನಿ ಮಾಡಿದರೆ ನಾನು ಒನ್ನೂರಿಂದ ನಾ ಬೆಲ್ಗಾಮ್ಗೆ ಹೋಗ್ಬೇಕಾದ್ರೆ ನನಗೆ ವಾಮಿಟಿಂಗ್ ಆಗುತ್ತಮ್ಮ. ಕಾರಲ್ಲಿ ಒಂದು 30 ಕಿಲೋಮೀಟರ್ ಹೋಗ್ಬೇಕಾದ್ರೆ ನನಗೆ ವಾಮಿಟ್ ಆಗುತ್ತೆ. 5 ದಿನ ನಾವು 1700 ಕಿಲೋಮೀಟರ್ ಜರ್ನಿ ಮಾಡಿದ್ವಮ್ಮ. 1700 ಕಿಲೋಮೀಟರ್. ಒಂದು ದಿನ ನನಗೆ ನಾಸಿಯಾ ಫೀಲಿಂಗ್ ಇಲ್ಲ, ವಾಮಿಟಿಂಗ್ ಇಲ್ಲ, ಟೈರ್ಡ್ನೆಸ್ ಅನ್ನೋದೇ ಇಲ್ಲ ಅಮ್ಮ. ಬೆಳಿಗ್ಗೆ ಜರ್ನಿ ಸ್ಟಾರ್ಟ್ ಮಾಡ್ತಿದ್ವಿ, ರಾತ್ರಿ ಒಂದು ಕಡೆ 11 ಆಗೋದು, ಒಂದು ಕಡೆ 10 ಆಗೋದು, ಒಂದು ಕಡೆ 11 12 ಆಗೋದಮ್ಮ. ಒಂದು ದಿನನೂ ನನಗೆ ಟೈರ್ಡ್ನೆಸ್ ಫೀಲ್ ಆಗಲಿಲ್ಲಮ್ಮ. ಹಾಗೆ ಒಂದಿನ ನಮ್ದು ಇದು ಮುಗೀತಮ್ಮ, ಅದು ಪಂಢರಪುರ ವಿಠಲ ನಾವು ಫಸ್ಟ್ ದರ್ಶನ ಮಾಡಿದ್ವಿ. ಪಂಢರಪುರ ವಿಠಲ ಆದ ನಂತರ ಅಮ್ಮ ನಾವು ಶನಿ ಶಿಂಗ್ಲಾಪುರಕ್ಕೆ ಹೋದೆಮ್ಮ. ಶನಿ ಶಿಂಗ್ಲಾಪುರ ದರ್ಶನ ಆಯ್ತಮ್ಮ. ನೆಕ್ಸ್ಟ್ ನಾವು ಹೋಗಿದ್ದು ಕೃಷ್ಣೇಶ್ವರಕ್ಕೆ ಹೋದ್ವಿ ಅಮ್ಮ. ಕೃಷ್ಣೇಶ್ವರಲ್ಲಿ ಏನಾಯ್ತಂತಂದ್ರೆ ಅಮ್ಮ, ಕೃಷ್ಣೇಶ್ವರ ಆಯಿತು. ಕೃಷ್ಣೇಶ್ವರ ಆದ ನಂತರ ನಾವು ಸಾಯಿಬಾಬಾಗೆ ಹೋಗಿದ್ವಿ. ಇದಕ್ಕಿಂತ ಮುಂಚೆ ನನ್ನ ಫ್ರೆಂಡ್ ಹೇಳಿದ್ರಲ್ಲಮ್ಮ, ಗುರುಗಳು ಅವ್ರ ಜೊತೆ ಹೋಗ್ಬೇಕಾದ್ರೆ ಈ ಥರ ಸಾಯಿಬಾಬಾ ಸೈನು ಸಿಂಬಲ್ ಮಾಡಿದ್ರು ಅಂತೇಳಿ. ಗುರುಗಳ ಜೊತೆ, ನನ್ನ ಫ್ರೆಂಡ್ ಜೊತೆ, ಗುರುಗಳ ಜೊತೆ ನಾನು ಹಿಂದೆ ಇದ್ದೆ ಅಮ್ಮ. ಮತ್ತು ಚಿನ್ನನ್ ಎತ್ಕೊಂಡಿದ್ದೆ ಅಮ್ಮ. ಚಿನ್ನನ್ ಗದ್ದಲದಲ್ಲಿ ನಾನು ಅಷ್ಟು ಕ್ಲಿಯರ್ ಇದು ಮಾಡಲಿಲ್ಲ, ಬಟ್ ಗುರುಗಳು ಮಾಡೋದು ಮಾತ್ರ ನಾನು ನೋಡಿದೆ. ಗ್ರಂಥ ಸಿಗೋದಷ್ಟು ನಾನು ಕೇಳಿಸ್ಲಿಲ್ಲ ಅಮ್ಮ. ನನ್ನ ಫ್ರೆಂಡೇ ಕೇಳಿದ್ರು. ನಾನು ಹಾದಿಲಿ ಹೋಗ್ತಾ ಹೋಗ್ತಾ ಕೇಳಿದೆ, ಏನು ಏನು ಮಾತಾಡ್ತಿದ್ರಿ ಗುರುಗಳ ಜೊತೆ ಅಂತೇಳಿ. ಇಲ್ಲ, ಗುರುಗಳು ಈ ಥರ ಹೇಳ್ತಾ ಇದ್ದಾರೆ ಅಂತೇಳಿ. ನಾನು ಹೋಟೆಲ್ ಹತ್ರ ಹೋದ ನಂತರ ಸಾಯಿಬಾಬಾನ ಗ್ರಂಥ ಕೊಟ್ರು ಬಿಟ್ರಮ್ಮ. ನಾನು ಅದು ನೋಡಿ ಇನ್ನೂ ಸರ್ಪ್ರೈಸ್ ಆದೆ ಅಮ್ಮ. ನಾನು ಮುಂಚೆನಿಂದ ನಾನು ಅಷ್ಟು ದೇವರನ್ನ ನಂಬಲ್ಲಮ್ಮ. ಇವಾಗ ಇನ್ಸಿಡೆಂಟ್ ಆಗ್ತಾ ಬಂದ್ವಲ್ಲಮ್ಮ. ನಾವು ಹೋಗಿದ್ದು ಇನ್ನೊಂದು ಹೇಳ್ಬೇಕಮ್ಮ, ಇದು ನಾವು ಭೀಮಾಶಂಕರದಿಂದ ಬರಬೇಕಾದ್ರೆ ಇದಕ್ಕೆ ಹೋಗಿದ್ವಿ, ಚಿಂತಾಮಣಿ ಗಣೇಶ್ಗೆ. ನನಗೆ ಅಲ್ಲಿ ಇಷ್ಟು ವಂಡರ್ ಆಯ್ತಮ್ಮ. ಗುರುಗಳು ಎಲ್ಲರೂ ಹೋಗಿ ನಾವು ದರ್ಶನ ತಗೊಂಡ್ವಿ. ದರ್ಶನ ತಗೊಂಡು ಹೊರಗಡೆ ಬಂದ ನಂತರ ಗುರುಗಳು ನಾನೇ ಚೇರ್ ಹಾಕಿಬಿಟ್ಟೆ. ಚೇರ್ ಹಾಕಿ ಗುರುಗಳು ಇಲ್ಲಿ ಕೂತ್ಕೊಳ್ಳಿ ಅಂತೇಳಿ. ಅದು ಮುಂದಿಂದು ಒಂದು ಚೋಟಾ ಮಂದಿರ ಇತ್ತು, ಅಲ್ಲಿ ಬಾಗಿಲು ಬಂದಾಗಿತ್ತು ಅದು. ಆಮೇಲೆ ಗುರುಗಳು ಹೇಳ್ತಾರೆ ನನಗೆ, ಧ್ಯಾನಕ್ಕೆ ಕೂತ್ಬಿಟ್ರು ಗುರುಗಳಲ್ಲಿ. ಕೂತ್ಬಿಟ್ಟು ಹೇಳ್ತಾರೆ, ಅಪ್ಪ ನನಗೆ ಗಣೇಶ ಹೇಳ್ತಾ ಇದ್ದಾನೆ, ಒಳಗಡೆ ಪ್ರಸಾದ ರೂಪದಲ್ಲಿ ಒಂದು ಮಾವು ಇಟ್ಟಿದ್ದಾನಂತೇಳಿ ಗರ್ಭಗುಡಿಲಿ, ತಕ್ಕೊಂಡು ಬಾ ಅಂತೇಳಿ. ಯಾಕಂದ್ರೆ ಗುರುಗಳ ಜೊತೆ ನಾನು ಇರಲೇಬೇಕು, ಯಾಕಂದ್ರೆ ಸ್ವಲ್ಪ ಹಿಂದಿ ಆರ್ಮಿಲಿ ಇರೋದ್ರಿಂದ ಹಿಂದಿ ಬರುತ್ತಲ್ಲ, ಟ್ರಾನ್ಸ್ಲೇಟರ್ ಅಂತೇಳಿ ನಾನು ಗುರುಗಳ ಜೊತೆ ಇರ್ತಿದ್ದೆ, ಅಮ್ಮನ ಜೊತೆ ಇರ್ತಿದ್ದೆ. ಮಾವಿನ ಅಂತ ಕೂಡಲೇ ನಾನು ಗುರುಗಳು ಏನು ಹೇಳಿದ್ರು ನಾನು ಕೇಳ್ತೀನಮ್ಮ. ಹೋಗ್ಬೇಕಾ? ಹೋಗ್ಬೇಕು. ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಗರ್ಭದ ಗುಡಿಗೆ ಹೋದೆ. ಇಲ್ಲ, ಈ ಥರ ನಾವು ಕರ್ನಾಟಕದಿಂದ ಹರಿಹರದಿಂದ ಸಿದ್ಧಲಿಂಗ ಮಹಾರಾಜ್ ಅವರು ಬಂದಿದ್ದಾರೆ, ಅವರಿಗೆ ಪ್ರಸಾದ ರೂಪದಲ್ಲಿ ಆಮ್ ಬೇಕಂತೇಳಿ, ಮಾವಿನ ಹಣ್ಣು ಬೇಕಂತೇಳಿ. ಅಲ್ಲಿ ಗುಡಿಲಿ ನೋಡ್ತಾ ಇದ್ದೀನಿ, ಯಾರಿಗೂ ಕಾಣ್ತಾ ಇಲ್ಲಮ್ಮ. ಅದು ಇವ್ರಿಗೂ ಪೂಜಾರಿಗೂ ಕಾಣ್ತಾ ಇಲ್ಲ ಅಲ್ಲಿ. ಅವ್ರ ಪಕ್ಕದಲ್ಲಿರೋ ನೋಡ್ತಾರೆ, ಅಲ್ಲಿ ಇಲ್ಲಿ ನೋಡಿಬಿಟ್ಟು ಅಲ್ಲಿ ಸೈಡ್ ಒಂದೇ ಮಾವಿನ ಹಣ್ಣಿದೆ ಅಮ್ಮ. ನನಗೇನು ಮಾಡಿದ್ರು, ಒಂದು ತೆಂಗು ಮತ್ತೆ ಒಂದು ಮಾವು ಕೊಟ್ಬಿಟ್ರಮ್ಮ. ನಾ ಅವಾಗ ಈ ಥರ ಆಗ್ಬಿಟ್ಟೆ ಅಮ್ಮ. ನಾನು ಮುಂಚೆ ಏನಂತಂದೆ, ಲೀವ್ ಮುಗ್ತಾ ಇದೆ, ನನ್ನ ಮನಸ್ಸಲ್ಲಿ ಒಂದು ಇದ್ದಿತ್ತು, ಲೀವ್ ಮುಗ್ತಾ ಇದೆ, ಇನ್ನೊಂದು 2 ದಿನ ಓದಿದೆ, 3 ದಿನ ಓದಿದೆ.
ಮನೆಗೆ ಫ್ಯಾಮ್ಲಿಗೂ ಸ್ವಲ್ಪ ಟೈಮ್ ಕೊಡಬೇಕು. ಲೀವ್ ಬಂದಾಗಿಂದ ನಾನು ಬೆಂಗಳೂರಿಗೆ ಒಂದು 3 ದಿನ ಹೋಗಿದ್ದೆ. ಆಮೇಲೆ ಗುರುಗಳ ಜೊತೆ ಒಂದು 5-6 ದಿನ ಹೋಗ್ತದೆ. ಮನೇಲಿ ವೈಫ್ ಜಗಳ ಮಾಡ್ತಾಳೆ ನಿಮ್ಮಲ್ಲಿ, ಒಂದು 2 ದಿನ ಸ್ವಲ್ಪ ಜಲ್ದಿ ಹೋಗ್ಬೇಕಪ್ಪ ಊರಿಗೆ ಅಂತ ನನ್ನ ಮನದಲ್ಲಿತ್ತು. ಯಾವಾಗ ಅದು ಇನ್ಸಿಡೆಂಟ್ ಆಯ್ತಲ್ಲಮ್ಮ, ಆವಾಗ ನಾನು ಡಿಸೈಡ್ ಮಾಡಿಬಿಟ್ಟೆ, ಲೀವ್ ಬೇಕಾದ್ರೆ ಆರ್ಮಿ ಕೊಡ್ಲಿ ಬೇಕಾದ್ರೆ ಬಿಡ್ಲಿ, ಗುರುಗಳು ಎಲ್ಲಿ ಹೋಗ್ತಾರಲ್ಲ ಅಲ್ಲಿ ಹೋಗ್ಬಿಡೋದು, ಎಲ್ಲ ಗುರುಗಳು ನೋಡ್ಕೋತಾರಲ್ಲಮ್ಮ. ಈ ಥರ ನನಗೆ ಫೀಲಿಂಗ್ ಬಂದ್ಬಿಡ್ತಮ್ಮ. ಆಮ್ ತಂದೆ ನಂತರ ಗುರುಗಳು ಇಷ್ಟು ಹೇಳ್ಬೇಕಂತಂದ್ರೆ, ನಾನು ತಂದೆ ನಮ್ಮ ಜೊತೆ ಇವರಿದ್ರು ಯುವರಾಜ್ ಶಾಸ್ತ್ರಿ ಅಂತೇಳಿ. ಅವ್ರಂತಂದ್ರೆ ಇಲ್ಲಿ ಚಾಕು ಇಲ್ಲ ಗುರುಗಳೇ, ನಾವು ಕಾರಲ್ಲಿ ಹೋಗಿ ಕಟ್ ಮಾಡ್ಕೊಂಡು ತಿನ್ನೋಣ ಅಂತೇಳಿ. ಗುರುಗಳು ಹೇಳ್ತಿದಾರೆ, ಇಲ್ಲ ನನಗೆ ಗಣೇಶ್ ಜಿ ಹೇಳಿದಾನೆ ಇಲ್ಲೇ ಕೂತು ಎಲ್ಲರಿಗೂ ನಾವು ಪ್ರಸಾದ ಕೊಡ್ಬೇಕಂತೇಳಿ. ನಾನು ಅಲ್ಲಿ ಹೋಗಿಬಿಟ್ಟು ಒಂದು ಚಾಕು ಪರ್ಚೇಸ್ ಮಾಡ್ಕೊಂಡು ಬಂದೆ. ಆಮೇಲೆ ಎಲ್ಲರಿಗೂ ಇವರು, ನಾನು ಬಂದ್ಬಿಟ್ಟು ಹೇಳಿದೆ ಗುರುಗಳಿಗೆ, ಗುರುಗಳೇ ಚಾಕು ತಂದಿದ್ದೀನಿ, ಕಟ್ ಮಾಡಿ ತಿನ್ನೋಣ ಅಂತೇಳಿ. ಗುರುಗಳು ಹೇಳ್ತಾರೆ, ಗುರುಗಳಿಗೆ ಎಲ್ಲರೂ ಬೇಕು. ಗುರುಗಳು ಹೇಳ್ತಾರೆ, ಇಲ್ಲಪ್ಪ ಎಲ್ಲರೂ ಬರಲಿ, ಅಮ್ಮನೂ ಬರಲಿ, ಎಲ್ಲರೂ ಬರಲಿ, ಹುಡುಗರು ಹೋಗಿದ್ದಾರೆ ಹೊರಗಡೆ, ಎಲ್ಲರೂ ಬರಲಿ, ಎಲ್ಲರ ಜೊತೆ ತಿನ್ನೋಣ ಅಂತ ಹೇಳ್ಬಿಟ್ಟು. ಮತ್ತೆ ಇನ್ನೊಂದು ಇನ್ಸಿಡೆಂಟ್ ಹೇಳ್ಬೇಕಮ್ಮ, ಇದರಲ್ಲಿ ಸಾಯಿಬಾಬನ ಹತ್ರ ನಾವು ಮಾತಾಡಿದ್ವಿ, ಗುರುಗಳು ಆ ಕಡೆಯಿಂದ ಅಮ್ಮನೂ ಮಾತಾಡಿದ್ರು. ಅದು VIP ದರ್ಶನಕ್ಕೆ ಹೋಗ್ಬೇಕಾದ್ರೆ ಅವರು ಒಬ್ರು ಹೇಳ್ತಾರೆ, ಇಲ್ಲ ಗುರುಗಳಿಗೆ ನೀವು ಇದರಲ್ಲಿ ಹೋಗಿ VIP ದರ್ಶನಲ್ಲಿ ಹೋಗಿ, ನೀವು ಬೇಕಾದ್ರೆ ಈ ಕಡೆ ಸೈಡಿಂದ ಬನ್ನಿ ಅಂತೇಳಿ. ಗುರುಗಳು ಹೇಳ್ತಾರೆ, ಒಳ್ಳೆ ನಿಂತ್ಬಿಟ್ಟು ನಮ್ಗಾಗಿ ವೇಟ್ ಮಾಡ್ತಾರಮ್ಮ. ಮಾಡಿ ಹೇಳ್ತಾರೆ, ಇಲ್ಲ ಎಲ್ಲರೂ ಬರಬೇಕು, ಇದರಲ್ಲೇ ಬರಬೇಕು, ಎಲ್ಲಿ ಪೂಜೆ ನಡ್ಬೇಕಾದ್ರೂ ಎಲ್ಲರೂ ಬೇಕು ಗುರುಗಳಿಗೆ. ಇಲ್ಲಪ್ಪ ಬನ್ನಿಯಪ್ಪ ನಮಸ್ಕಾರ ಮಾಡಿ ಬನ್ನಿ. ನಿಂತ್ಬಿಟ್ಟು ನಮಗೋಸ್ಕರ ಕಾದು ವೇಟ್ ಮಾಡಿ ನಮ್ಮನ್ನೆಲ್ಲ ಜೊತೆ ಕರ್ಕೊಂಡು ಹೋದ್ರಮ್ಮ ಮಕ್ಕಳ ಥರ. ಆಮೇಲೆ ಜೊತೆಗೇನೆ ಕರ್ಕೊಂಡು ಬಂದ್ರಮ್ಮ. ಇನ್ನೊಂದು ಮಾತು ಹೇಳ್ಬೇಕಂದ್ರೆ, ಇದರಲ್ಲಿ ಚಿಂತಾಮಣಿ ಗಣೇಶ್ ಹತ್ರ ನಾವು ಹೋದಾಗ ನನ್ನ ಫ್ರೆಂಡು, ಆಮೇಲೆ ನಾವು ಕಟ್ ಮಾಡಿ ಪ್ರಸಾದ್ ತಿಂತಾ ಇದ್ವಿ. ಅವಾಗ ನನ್ನ ಫ್ರೆಂಡ್ನ ಅವ್ರು ಕೇಳಿದಾರೆ, ವಿಜಯ್ ಕಾಂಬ್ಳೆ ಅಂತೇಳಿ, ಅಲ್ಲಿ ಸೆಕ್ಯೂರಿಟಿ ಹೆಡ್ ಅವರು ವಿಜಯ್ ಕಾಂಬ್ಳೆ ಅಂತೇಳಿ. ಅವ್ರು ನನ್ನ ಫ್ರೆಂಡ್ ಕೇಳಿದಾರೆ, ಇವರು ಗುರುಗಳು ಮಹಾರಾಜ್ ಬಂದಿದ್ದಾರೆ, ಯಾವ ಊರು ಇವ್ರದ್ದು, ಎಲ್ಲಿಂದ ಬಂದಿದ್ದಾರೆ ಅಂತೇಳಿ. ನನ್ನ ಫ್ರೆಂಡ್ ಹೇಳಿದಾನೆ ಅವ್ರಿಗೆ, ಇಲ್ಲ ಇವರು ಕರ್ನಾಟಕದಿಂದ ಹರಿಹರ್ ಅಂತೇಳಿ ಜಾಗ, ಅಲ್ಲಿಂದ ಬಂದಿದ್ದಾರೆ, ಸಿದ್ಧಲಿಂಗ ಶಿವಾಚಾರ್ಯರು ಅಂತೇಳಿ. ಅಂದ್ಕೂಡಲೇ ಸರಿ ಎಲ್ಲ ಪ್ರಸಾದ ಎಲ್ಲ ಆಯಿತು, ಇಲ್ಲ ಸ್ವಲ್ಪ ಸೊಸೈಟಿಲಿ ಸ್ವಲ್ಪ ಸನ್ಮಾನ ಮಾಡ್ಬೇಕಂತೇಳಿ ಗುರುಗಳನ್ನು ನಾವೆಲ್ಲ ಕರ್ಕೊಂಡು ಹೋಗ್ಬಿಟ್ರು. ಅವರು ಬುದ್ಧಿಸ್ಟ್, ಅವರು 20 ವರ್ಷದಿಂದ ಅಲ್ಲಿ ಸೇವೆ ಮಾಡ್ತಾ ಇದ್ದಾರೆ. ಚಿಂತಾಮಣಿ ಗಣೇಶನ 20 ವರ್ಷದಿಂದ ಸೇವೆ ಮಾಡ್ತಾ ಇದ್ದಾರೆ. ಅಲ್ಲಿ ಒಂದು ದೀಪ ಹಚ್ಚಿಟ್ಟಿದ್ದಾರೆ, 20 ವರ್ಷದಿಂದ ಅದನ್ನ ಆರಿಸ್ಲಿಕ್ಕೆ ಬಿಟ್ಟಿಲ್ಲ, ಹಮೇಶಾ ಅದು ಕಂಟಿನ್ಯೂಸ್ ಆಗಿ ಉರಿತಾನೆ ಇದೆ. 20 ವರ್ಷ ಸೇವೆ ಮಾಡಿದ್ದಾರೆ ಅಲ್ಲಿ ಅವರು. ಅವ್ರಂತಾರೆ ಸ್ಟಾರ್ಟಿಂಗ್ ಏನು ಹೇಳಿಲ್ಲ ಅವ್ರಿಗೆ, ಏನು ಹೇಳಿಲ್ಲ, ಇಲ್ಲ ಮೌರ್ಯ ಅಂತೇಳಿ ಇವರು ಸಾಧು 18ನೇ ಶತಮಾನದಲ್ಲಿ ಈ ತರ ಇದ್ರು ಅಂತೇಳಿ ಒಂದು ಬೇಕಾದ್ರೆ ಆಮೇಲೆ ನಾವು ಫೋಟೋನು ಅಪ್ಲೋಡ್ ಮಾಡ್ತೀವಿ. ಮೌರ್ಯ ಅಂತೇಳಿ ಅವರು ಕರ್ನಾಟಕದಿಂದ ಸಾಲಿಗ್ರಾಮದಿಂದ ಅಲ್ಲಿ ಹೋದವರು. ಅವರು ಅಲ್ಲಿ ಹೋಗಿ ಒಂದು ಈ ಥರ ತಪಸ್ವಿ ಅವರು ಜೀವಂತ ಹುಲಿನ ಅವರು ಕಲ್ ಮಾಡಿಬಿಟ್ಟಿದ್ದಾರೆ ಅವ್ರ ತೀರ್ಥದಿಂದ. ಇಷ್ಟು ಪವರ್ಫುಲ್ ಅವರು. ಅವರು ಇವರು ಪೂಜೆ ಮಾಡ್ತಾರೆ ವಿಜಯ್ ಕಾಂಬ್ಳೆ ಅವರು, ಅವ್ರ ಭಕ್ತರವರು. ಅವ್ರು ಹೇಳ್ತಾರೆ, ಇಲ್ಲ ಮೂಢನಂಬಿಕೆ, ದೇವರಿಲ್ಲ, ಜನಗಳು ಮಾತಾಡ್ತಾರೆ, ಇಲ್ಲ ಡಾಂಬಿಕ ಈ ಥರ ಮಾತಾಡ್ತಾರೆ. ನಾನು ಮಾತಾಡ್ತೀನಿ, ದೇವ್ರ ಹತ್ರ ನಾನು ಮಾತಾಡ್ತೀನಿ. ನಾನು ನಾನ್ ವೆಜ್ ತಿಂತಿದ್ದೆ, ನನ್ನ ಗುರುಗಳು ಹೇಳಿದ್ರು ಇಲ್ಲ ನಾಳೆಯಿಂದ ನೀನು ನಾನ್ ವೆಜ್ ತಿನ್ನೋದು ಬಿಡ್ಬೇಕಂತೇಳಿ. ಅವ್ರು ಇಷ್ಟು ಭಕ್ತರಲ್ವಾ, ನಾಳೆಯಿಂದ ಯಾಕೆ ಬಿಡೋದು, ಇವತ್ತಿನ ನಾನು ನಾನ್ ವೆಜ್ ತಿನ್ನೋದನ್ನ ಬಿಡ್ತೀನಿ ಅಂತೇಳಿ 7 ವರ್ಷ ಆಯಿತು ಅವರು ಚಿಕನ್ ನಾನ್ ವೆಜ್ ತಿನ್ನೋದು ಬಿಟ್ಟು. ಆಮೇಲೆ ಅವರೆಲ್ಲ ಹೇಳ್ತಾ ಇರ್ಬೇಕಾದ್ರೆ ಇವ್ರದ್ದು ಯಾರು ಮೌರ್ಯ ಅಂತೇಳಿ ತಪಸ್ವಿ ಅಂತ ಹೇಳ್ತಾ ಇದ್ವಲ್ಲ, ಅವರು 7ನೇ ಸಂತತಿ. ಅವ್ರೇನ್ ಮಾಡ್ತಾರೆ, ಏನೋ ಇರ್ಬೋದು ಇಲ್ಲಿ ನಮ್ಮ ಹಿರಿಯರ್ದು ಆ ಥರ ಪವಾಡ ಪುರುಷರು ಅಂತಾರೆ, ಏನೋ ಖಜಾನೆ ಸಿಗ್ಬೋದು ಅಂತೇಳಿ ಅವ್ರು 7ನೇ ತಲೆಮಾರು ಏನ್ ಮಾಡಿದ್ದಾರೆ, ಮೌರ್ಯ ಅವ್ರದ್ದು ಸಮಾಧಿನ ಅಗದ್ ನೋಡಿದ್ದಾರೆ. ಆ ಅಗದ್ ನೋಡಿದಾಗ ಅಲ್ಲಿ ದೀಪ 7 ತಲೆಮಾರಾದ್ರೂ ಆ ದೀಪ ಉರಿತಾ ಇತ್ತಂತೆ. ಅದು ವಿಜಯ್ ಕಾಂಬ್ಳೆ ಹೇಳ್ತಾರೆ, ಆ ದೀಪದ ಜೊತೆ ಒಬ್ರು ಸಾಧು ಅವರು ಆಶೀರ್ವಾದ ಮಾಡ್ತಿದ್ರಂತೆ ಈ ತರ ಪೋಸಲ್ಲಿ. ಅವ್ರು ಹೇಳ್ತಾರೆ, ಚೇರ್ ಬಿಟ್ಟು ಕೆಳಗಡೆ ಇಳಿದು ಗುರುಗಳ ಕಾಲು ಮುಗಿತಾರೆ, ನನ್ನ ಇಮೇಜಿನಲ್ಲಿ ನನ್ನ ಕನಸಲ್ಲಿ ಬರುವಂತ ಆ ಸಾಧುಗಳು, ಆ ಸ್ವಾಮೀಜಿಗಳು ನೀವೇ ಅಂತೇಳಿ ಕಣ್ಣಲ್ಲಿ ನೀರು ಹಾಕ್ಬಿಟ್ಟು ಆ ಥರ ಮಾತಾಡಿದ್ರು. ನನ್ನ ಫ್ರೆಂಡ್ ಆಯ್ತು, ನಾವಾಯ್ತು, ನಮ್ದೆಲ್ಲ ರೋಮ ಎಲ್ಲ ನಿಂತ್ಬಿಡ್ತು. ಈ ಥರ ನಮಗೆ ಸರ್ಪ್ರೈಸ್. ಈಗ ಹೇಳ್ಬೇಕಾದ್ರೂ ನೋಡಿ, ಈಗ ಒಂಥರ ನನಗೆ ಇದು ಮೈ ಜುಮ್ ಅನಿಸ್ತಾ ಇದೆ ನನಗಿದೆಲ್ಲ ಆಯಿತು. ಆದ ನಂತರ ನಾನು ಗುರುಗಳೆಲ್ಲ ಮುಗಿಸ್ವಿ, ಎಲ್ಲ ಆಯಿತು. ಇನ್ನೊಂದು ಹೇಳ್ಬೇಕಂತಂದ್ರೆ ಗಣೇಶ್ ಜಿನ ತರಲಿಕ್ಕೆ ಗುರುಗಳು ದೀಪಕ್ ಕಾಂಬ್ಳೆ ಮತ್ತೆ ಅವ್ರ ಮಿಸ್ಸಸ್ಸನ್ನ ಮೇ ಬಿ ಅಮ್ಮೋರು ಹೋಗಿದ್ರು ಅನ್ಸುತ್ತೆ. ಅಲ್ಲಿ ಎಲ್ಲ ಟೆಂಟ್ ಹಾಕಿರ್ತಾರಲ್ಲ ದುಕಾನಲ್ಲಿ, ಗಣೇಶನ ತರಲಿಕ್ಕೆ ಯಾರಿಗೂ ಸಿಗ್ತಾ ಇಲ್ಲ ಗಣೇಶ. ಅದು ಗುರುಗಳಿಗೆ ಗೊತ್ತಿದೆ ಅದು ಗಣೇಶ ಇವ್ರ ಕೈಲಿಂದ ಸಿಗುತ್ತೆ ಅಂತೇಳಿ. ಆಮೇಲೆ ಅವರು ವಿಜಯ್ ಕಾಂಬ್ಳೆಗೆ ಹೇಳ್ತಾರೆ, ಇಲ್ಲ ನನಗೆ ಇಲ್ಲಿಂದ ಒಂದು ಪ್ರಸಾದ ರೂಪದಲ್ಲಿ ಗಣೇಶನ ಮೂರ್ತಿ ಬೇಕಂತೆ. ಆಮೇಲೆ ಅವರು ಗಣೇಶನ ತಂದು ಕೊಡ್ತಾರೆ. ಇಷ್ಟ ಆಯ್ತು ನೋಡಿ ಅಲ್ಲಿ. ಆಮೇಲೆ ಏನಾಯ್ತು ಅಂತಂದ್ರೆ, ನನಗೆ ಕ್ಯೂರಿಯಾಸಿಟಿ ಅಲ್ವಾ, ನಾನು ಮೊದಲೇ ದೇವ್ರನ್ನ ನಂಬದೇ ಇರೋನಂತಾನು, ಇವಾಗ ನಂಬ್ತಾ ಇದೀನಿ ಬಿಡಿ. ನಾನು ಮತ್ತೆ ಕ್ಯೂರಿಯಾಸಿಟಿ, ಗುರುಗಳು ಹೋದ ನಂತರ ನಾನು ಚಿನ್ನನ ಅಥವಾ ಭಾರ್ಗವನ ಎತ್ಕೊಂಡಿದ್ದೆ. ನಾ ಮತ್ತೆ ಹೋಗಿ ಅಲ್ಲಿ ವಿಜಯ್ ಕಾಂಬ್ಳೆನ ನಿಲ್ಲಿಸ್ಬಿಟ್ಟು ಕೇಳ್ತೀನಿ, ಅಲ್ಲ ನೀವು ಏನು ಹೇಳ್ತಾ ಇದ್ರಿ ಅದೆಲ್ಲ ನಿಜಾನ ಅಂತೇಳಿ. ಅಲ್ಲಪ್ಪ, ಮತ್ತೆ ನಿಜ ಆಗದಕ್ಕೆ ನಾನು ಯಾಕೆ ಕೇಳ್ತಿದ್ದೆ, ನಾ ಯಾಕೆ ಚೇರ್ ಬಿಟ್ಟು ಮತ್ತೆ ಅವ್ರಿಗೆ ನಮಸ್ಕಾರ ಯಾಕೆ ಮಾಡ್ತಿದ್ದೆ? 20 ವರ್ಷದಿಂದ ನಾ ಸೇವೆ ಮಾಡ್ತಾ ಇದ್ದೀನಿ ಗುರುಗಳದ್ದು, ಇದು ಗಣೇಶಂದು. ಅದು ಯಾವ ಥರ ಲಿಂಕ್ ಇದೆ ನೋಡಿ. ಅವರು ಹೋಗಿದ್ದು ಸಾಧುಗಳು ಕರ್ನಾಟಕದಿಂದ, ಮತ್ತೆ ನಮ್ಮ ಗುರುಗಳು ಬಂದಿದ್ದು ಕರ್ನಾಟಕದಿಂದ ಅಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀವಿ. ಗುರುಗಳಿಗೂ ಅದು ಫೀಲ್ ಆಗಿದೆ, ಆಭಾಸ ಆಗಿದೆ. ಎಲ್ಲಿ ಅಂತಂದ್ರೆ ನಾವು ಇದಕ್ಕೆ ಹೋಗ್ಬೇಕಾದ್ರೆ, ಯಾವುದು ಭೀಮಾಶಂಕರ್ಗೆ ಹೋಗ್ಬೇಕಾದ್ರೆ ಮಧ್ಯದಲ್ಲಿ ಒಂದು ಗಣೇಶನ ಇದು ಬರುತ್ತೆ.
ನಮ್ಮ ಫ್ರೆಂಡ್ ಹೇಳಿದ್ರಲ್ರಿ ಇವಾಗ, ಅದು ತ್ರಯಂಬಕೇಶ್ವರದಿಂದ ಭೀಮಾಶಂಕರ್ಗೆ ನಾವು ಹೋಗ್ತಾ ಇದ್ವಿ. ಅಲ್ಲಿ ಅದು ಗಣಪತಿ ಗುಡಿ ಬಂತು. ಅಲ್ಲಿಂದ ಅಮ್ಮ ಫೋನ್ ಹಚ್ಚಿದ್ರು, ಇಲ್ಲಿ ಮೇಲ್ಗಡೆ ಹೋಗುವ ಅಂತ ಹೇಳ್ರಿ. ಅಲ್ಲಿ ಏನಾಯ್ತಂದ್ರೆ ನಮ್ಮ ಮಿಸ್ಸಸ್ ಆಕ್ಚುಲಿ ನಮ್ಮ ಕಾರ್ ಮುಂದ್ಗಡೆ ಇತ್ರಿ, ಅಲ್ಲಿ ನಮ್ಮ ಕಾರ್ ಮುಂದ್ಗಡೆ ಇತ್ತು. ನಾವು ಅಲ್ಲಿಂದ ಪಾಸ್ ಆದ್ವಿ. ಪಾಸ್ ಆದ ತಕ್ಷಣ 2 ಕಿಲೋಮೀಟರ್ ಇದೆ ಇಲ್ಲೇ ಮೇಲ್ಗಡೆ. ನಮ್ಮ ವೈಫ್ ಏನಂತೆ ಅಂದ್ರು, ಇಲ್ಲೇ ಮೇಲ್ಗಡೆ ಹೋಗೋಣ್ರಿ, 2 ಕಿಲೋಮೀಟರ್ ಇದೆ, ಸ್ವಲ್ಪ ಅಮ್ಮನ್ಗೆ ಫೋನ್ ಹಚ್ಚಿ ಹೇಳಿ ಅಂತೆ ಅಂದ್ರಿ. ನಾನೇನ್ ಮಾಡಿದೆ, ಅಮ್ಮನ್ಗೆ ಫೋನ್ ಹಚ್ಚಿ ಹೇಳ್ಬೋದ ಆಗಿತ್ರಿ ನಾನು. ನಮ್ಮ ಫ್ರೆಂಡು ಇವರು ನಾಸ್ತಿಕಾರಿ ಇವರು. ಅಲ್ಲಿ ಏನ್ ಮಾಡಿದೆ, ಇದೊಂದು ನನಗೆ ಒಳ್ಳೆ ಅಪಾರ್ಚುನಿಟಿ ಸಿಕ್ತು. ನನ್ನ ಫ್ರೆಂಡ್ ಈ ತರ ನಾನು ಕ್ವಶನ್ ಕೇಳಿದ್ದು ಒಳ್ಳೆ ಅಪಾರ್ಚುನಿಟಿ ಸಿಕ್ತು ನನಗಂತೇಳಿ ನಾನೇನಂದೆ ನಮ್ಮ ವೈಫ್ಗೆ, ಇವ್ರನ್ನ ಬಿಟ್ಟೆ, ನೀನು ನಾನು ಫೋನ್ ಹಚ್ಚಿ ಹೇಳಲ್ಲ, ನೀನು ಮನಸಾರೆ ಬೇಡ್ಕೋ, ಮನಸಾರೆ ನೀವು ಗುರುಗಳಿಂದ ನೀವು ಕಣ್ಮುಚ್ಚು ಮನಸಾರೆ ಅನ್ಕೊಂಡ್ಬಿಡು, ನಾನು ಇಲ್ಲಿ ಮೇಲ್ಗಡೆ ಹೋಗ್ಬೇಕು ಗುರುಗಳೇ ಅಂತೇಳಿ. ಫೋನ್ ಬೇಡ, ಫೋನಲ್ಲಿ ಗುರುಗಳು ಕಮ್ಯುನಿಕೇಶನ್ ಮಾಡಲ್ಲ, ಅವರು ಟೈಮ್ ನೋಡ್ಬೇಕು ಅಂದ್ರೂ ಕೈಲ ಸುಮ್ಮನೆ ನೋಡಿ ಹೇಳ್ತಾರೆ. ನಾನು ಅವಳಿಗೆ ಹೇಳ್ದೆ ರೀ, ಅವಳೇನ್ ಮಾಡಿದ್ಲು ಅಲ್ಲಿ ಆಯ್ತು ಅಂತೇಳಿ ಕಣ್ಣು ಮುಚ್ಚಿ ಬೇಡ್ಕೊಂಡ್ ತಕ್ಷಣ ಅಮ್ಮನ್ ಫೋನ್ ಬಂತ್ರಿ. ಅಲ್ಲಿ ಬೇಡ್ಕೊಂಡ್ ತಕ್ಷಣ ಅಮ್ಮನ್ ಫೋನ್ ಬಂತು. ಅಮ್ಮ ಏನಂತ ಹೇಳ್ತಾರೆ, ಇಲ್ಲ ಗುರುಗಳು ಇಲ್ಲೇ ಗಣಪತಿಗೆ ಹಿಂದೆ ಅರ್ಧ ಕಿಲೋಮೀಟರ್ ಹಿಂದೆ ಗಣಪತಿ ಇದೆ, ಅಲ್ಲಿ ಹೋಗ್ಬೇಕಂತೆ ಅಂತಿದ್ದಾರೆ ಅಂತೇಳಿ. ಆಲ್ರೆಡಿ ಜರ್ನಿನ ಅರ್ಧ ಕಿಲೋಮೀಟರ್ ಮುಂದ್ಗಡೆ ಬಂದ್ಬಿಟ್ಟಿದ್ವಿ ನಾವು ರೀ.
ಹ್ಮ್ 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 ಹ್ಮ್
ಅವಾಗ ನಾನು ನನ್ನ ಫ್ರೆಂಡ್ ಕಡೆ ನೋಡಿದೆ ಹಿಂಗೆ, ನಮ್ಮ ಫ್ರೆಂಡು ಆಶ್ಚರ್ಯವಾಗಿಬಿಟ್ಟಿದ್ರಿ. ಅಂದ್ರೆ ನಾಸ್ತಿಕ ಇದ್ದವರು ಆಸ್ತಿಕ ಆಗ್ತಾ ಬಂದಿದ್ರು ಒಂದೇ ವಾರದಲ್ಲಿ. ನಾನು ಮೊದಲು ಹೇಳ್ತಿದ್ದೆ ಅವ್ರಿಗೆ ಅಷ್ಟೇ, ಪರ್ಸನಲ್ ಎಕ್ಸ್ಪೀರಿಯನ್ಸ್ ಇರ್ಲಿಲ್ಲ ಅಮ್ಮ ಅವ್ರಿಗೆ.
ಹ್ಮ್
ಒಂದು ವಾರ ಏನ್ ಜರ್ನಿ ಮಾಡಿದ್ವಿ ಅಲ್ಲ, ಈ ತರ ಬರೋರ ಅಲ್ಲ ಅಮ್ಮ ಅವ್ರಿ. ಅಲ್ಲಿಂದ ಇಲ್ಲಿವರೆಗೂ ನಾನು ಏನೋ ನನ್ನ ಎಕ್ಸ್ಪೀರಿಯನ್ಸ್ನ ಹಂಚ್ಕೋಬೇಕಂತ ಹೇಳ್ರಿ, ಮನಸಾರೆ ಬಂದಿದಾರಮ್ಮ ಇವ್ರು. ಇಲ್ಲಾಂದ್ರೆ ನೀನೇ ಹೋಗಿ ಬರೋಗು, ಎಲ್ಲಾದ್ರೂ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಏ ಇಲ್ಲ ನಾನ್ ಬರಲ್ಲ ನೀನೇ ಹೋಗಿ ಬರೋಗು ಅಂತ ಅಂತಿದ್ರಮ್ಮ.
ಹ್ಮ್
ಇದೊಂದೇನಿದೆ ಏನ್ ನಮ್ಮ ವೈಫ್ ಅವರು ಕಣ್ ಮುಚ್ಚಿ ಬೇಡ್ಕೊಂಡ್ರಲ್ಲ, ಗುರುಗಳು ಅಲ್ಲಿ ನಿಮಗೆ ಹೇಳಿದ್ರಮ್ಮ ಅದನ್ನ, ಇಲ್ಲಿ ನಾವು ಹೋಗೋಣ ಅಂತ ಹೇಳಿ.
ಹ್ಮ್
ನಾವು ಜರ್ನಿ ಮುಂದೆ ಬಂದಿದೀವಮ್ಮ ಅಲ್ಲಿಂದ. ಆಮೇಲೆ ಅರ್ಧ ಕಿಲೋಮೀಟರ್ ಹಿಂದ್ಗಡೆ ಹೊಳಸಿ ಗಾಡಿ ಅಂತ ಹೇಳಿದ್ರಿ. ಮತ್ತೆ ನಾವು ಗಾಡಿ ಹೊಳಸ್ಕೊಂಡು ಮೇಲ್ಗಡೆ ಬಂದ್ವಿ ರೀ. ಅವಾಗ ನಮ್ಮ ಫ್ರೆಂಡ್ ಅವ್ರು ನೋಡಿ ಇದೊಂದು ಅದ್ಭುತ ಬಿಡ ಅಂತ ಹೇಳಿದ್ರು ಮಾಸ್ಟರ್.
ಹ್ಮ್ ಹ್ಮ್ ಹ್ಮ್. ನಾವೀಗ ಚಿಂತಾಮಣಿ ಗಣೇಶ್ ಬಗ್ಗೆ ಹೇಳ್ತಾ ಇದ್ವಲ್ವಾ, ಆದ್ರೆ ಅಲ್ಲಿ ಬರ್ಲಿಕ್ಕೆ ಕಾರಣ ಏನಂತಂದ್ರೆ, ನಾವು ತ್ರಯಂಬಕೇಶ್ವರದಿಂದ ಇದಕ್ಕೆ ಹೋಗ್ತಾ ಇದ್ವಿ ಭೀಮಾಶಂಕರ್ಗೆ. ಭೀಮಾಶಂಕರ್ಗೆ ಹೋಗ್ಬೇಕಾದ್ರೆ ಮಧ್ಯದಲ್ಲಿ ವಡಗಾಂವ್ ಹತ್ರ ಒಂದು ಮೋರಿಯಾ ಅನ್ನೋಂಥ ಒಂದು ಜಾಗ ಬರುತ್ತೆ. ವಡಗಾಂವ್ ಅಂತ ನೀವು ಬೆಳಗಾವ್ ವಡಗಾಂವ್ ಅಂತ ತಿಳ್ಕೊಬೇಡಿ, ಅಲ್ಲಿ ಮಹಾರಾಷ್ಟ್ರದಲ್ಲಿ ಒಂದು ವಡಗಾಂವ್ ಅಂತಿದೆ. ಅಲ್ಲಿ ಮೋರಿಯಾ ಅನ್ನುವಂಥದ್ದು ಒಂದು ಗಣೇಶ್ ಜಿ, ಅಲ್ಲಿ ಹೋಗಿದ್ವಿ ನಾವು. ಅಲ್ಲಿ ಹೋದಾಗ ಗುರುಗಳಿಗೆ ಅದು ಫೀಲಿಂಗ್ ಆಗಿದೆ ಏನಂತಂದ್ರೆ, ಇಲ್ಲ ನಿಮಗೆ ಸಂಬಂಧಪಟ್ಟಂಥದ್ದು ಅಲ್ಲಿ ಚಿಂತಾಮಣಿ ಹತ್ರ, ಚಿಂತಾಮಣಿ ಗಣೇಶ್ ಹೋಗಿ ಅಲ್ಲಿ ನಿಮಗೆ ಸಿಗುತ್ತೆ ಅಂತೇಳಿ. ಅದು ಏನು ಸಂಬಂಧಪಟ್ಟದ್ದು ಅಲ್ಲಿ ನಮ್ಗೆ ಗೊತ್ತಾಯ್ತು ಏನು ಸಂಬಂಧಪಟ್ಟಿತ್ತು ಅಂತೇಳಿ. ಅಲ್ಲಿ ಮೋರ್ಯಾಗ ಹೋಗ್ಬೇಕಾದ್ರೂ ಒಂದು ಇನ್ಸಿಡೆಂಟ್ ಆಗಿದೆ. ನಾವು ನಮ್ಮ ಫ್ರೆಂಡು ಮತ್ತು ನಮ್ಮ ಫ್ರೆಂಡ್ ಮಿಸ್ಸಸ್ಸು ರತ್ನ ಅಂತೇಳಿ, ಸಾಧಿಕಾ ಅಂತೇಳಿ ಬರ್ಬೇಕಾದ್ರೆ ಸಾಧಿಕಾ ಅಂತದ್ದು, ಅಣ್ಣ ಇಲ್ಲೇ ಗಣೇಶ್ ಜಿ ಇದೆ, ಇಲ್ಲಿ ನಾವು ಹೋಗ್ಬೇಕು, ಸ್ವಲ್ಪ ಗುರುಗಳಿಗೆ ಫೋನ್ ಮಾಡ್ತೀರಾ?
ಗುರುಗಳು ಏನಾದ್ರು ಅಪ್ಪಣೆ ಕೊಟ್ಟರೆ ನಾವು ಹೋಗೋಣ ಅಂತೇಳಿ. ಅವ್ರು ನನ್ನ ಫ್ರೆಂಡ್ ಹೇಳ್ತಾರೆ, ಇಲ್ಲಮ್ಮ ನೀನು ಅವ್ರಿಗೆ ಮಗಳ ಥರ, ನಿಮ್ಮ ಮನಸಾರೆ ಬೇಡ್ಕೋ ಗುರುಗಳನ್ನ, ಗುರುಗಳೇ ನಾ ಈಗ ಹೋಗ್ಬೇಕಂತೇಳಿ ನಿನಗೆ ಅಪ್ಪಣೆ ಸಿಗುತ್ತೆ ಅಂತೇಳಿ. ಅದು ಈ ಫೋನ್ ಇಡೋದೇ ಇದಿಲ್ಲ, ನಾವು ಮಾತಾಡೋದೇ ಇದಾಗಿಲ್ಲ, ಮುಗ್ದಿಲ್ಲ. ಅಟ್ರಲ್ಲಿ ಅಮ್ಮನ ಫೋನ್ ಬಂದ್ಬಿಡ್ತು. ಇಲ್ಲ ಗುರುಗಳು ಹೇಳ್ತಾ ಇದ್ದಾರೆ ಇಲ್ಲಿ ಗಣೇಶ್ ಇದೆ ಅಂತೇಳಿ. ನಾವು ಮುಂದೆ ಹೋಗಿದ್ವಿ, ಇಲ್ಲ ಅಂದ್ರೆ ಒಂದು ಹಾಫ್ ಕಿಲೋಮೀಟರ್ ಮುಂದೆ ಹೋಗಿದ್ವಿ ನಾವು. ಗುರುಗಳು ಹೇಳ್ತಾರೆ ಇಲ್ಲ ಈ ಥರ ಆಗಿದೆ ಅಂತೇಳಿ ಅಮ್ಮನವ್ರು ಹೇಳಿದ್ರು ನಮಗೆ, ಈ ಥರ ಗುರುಗಳು ಹೇಳ್ತಾ ಇದ್ದಾರೆ ಇಲ್ಲಿ ಗಣೇಶ್ ಇದೆಯಲ್ಲ ಅಲ್ಲಿ ದರ್ಶನ ತಗೊಳ್ಳೋಣ ಅಂತೇಳಿ. ಆವಾಗೂ ನನಗೊಂದು ಒಂಥರ ವಂಡರು. ಇಲ್ಲ ಅಂತಂದ್ರೆ ಕನಿಷ್ಠ ಒಂದು 5ರಿಂದ, ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳ್ಬೇಕಂದ್ರೆ 5ರಿಂದ 6 ನನಗಿಷ್ಟು ವಂಡರ್ಸ್ ಆಗಿದಾವೆ ಅಂತಂದ್ರೆ, ನಾನು ಒಂಥರ ದೇವ್ರನ್ನೇ ನಂಬದಿರುವಂಥ ವ್ಯಕ್ತಿ. ಅಲ್ಲಿಂದ ನಾನು ಇಲ್ಲಿ ತನಕ ಬಂದಿದ್ದೀನಿ. ಇಲ್ಲಿ ತನಕ ಬರ್ಬೇಕಾದ್ರೆ ಇನ್ನೊಂದು ರೀಸನ್ ಹೇಳ್ತೀನಿ ನಾನು ನಿಮ್ಗೆ. ಯಾಕಂದ್ರೆ ಗುರುಗಳು ಚಿಕ್ಕ ಮಗ ಇದ್ದಾನೆ ಚಿನ್ನು ಅಂತೇಳಿ, ಅವನು ನಮ್ಮ ಹತ್ರ ಟೂರಲ್ಲಿ ಬಹಳ ಕ್ಲೋಸ್ ಆಗಿಬಿಟ್ಟ. ಎಷ್ಟು ಕ್ಲೋಸ್ ಆಗಿಬಿಟ್ಟ ಅಂತಂದ್ರೆ ನನಗೆ ಮಹಾಕಾಲ್ ಅಂತ ಹೇಳ್ತಾನೆ, ಸಂತೋಷ್ಗೆ ಫ್ರೆಂಡ್ ಅಂತಾನೆ, ನಮ್ಮ ಮಂಜು ನನಗೆ ಹೇಳ್ತಾರೆ ಇಲ್ಲ ನೀನು ರುದ್ರ ಪ್ರತಾಪ್ ಸಿಂಹ ಅಂತೇಳಿ, ಹೊಡೆದ್ ಬಿಡ್ತೀನಿ ನೋಡು, ಇಲ್ಲ ನನ್ನ ಬರ್ಡೇಗೆ ಬರಲೇಬೇಕು ನೀನು ಅಂತೇಳಿ. ನನ್ನ ಮಾತ್ರ ಒಂದು 7 ದಿನ ನಂದು ಎಕ್ಸ್ಟೆನ್ಷನ್ ಆಗಿದೆ. 27ನೇ ತಾರೀಕು ನಾ ಹೊಳ್ಳಿ ಹೋಗ್ಬೇಕು. ಟ್ರೈನ್ಗೆ ಹೋದ್ರೆ 3 ದಿನ ಬೇಕು, ಫ್ಲೈಟ್ಗೆ ಹೋದ್ರೆ ಒಂದು ದಿನದಲ್ಲಿ ಹೋಗ್ತೀನಿ ಬಿಡಿ. ನಾನೆಂತ ವಿಚಾರ ಮಾಡ್ತಾ ಇದ್ದೆ, ಇಲ್ಲಪ್ಪ ಲೀವ್ ಇಲ್ಲ, ನಂಗೆ ಬರೋಕ್ಕಾಗಲ್ಲ ಅಂತೇಳಿ. ನನ್ನ ಫ್ರೆಂಡ್ ಹೇಳ್ತಾರೆ ಇಲ್ಲ ಚಿಕ್ಕ ಮಗುದೆ ಹೋಗ್ತೀವಿ ಅಂತ ಹೇಳು ಅಂತಂತೇಳಿ. ನಾನು ಹೇಳ್ಬಿಟ್ಟೆ ಇಲ್ಲ ಬರ್ತೀವಿ ನಾವು ಅಂತೇಳಿ. ನಾನು ಹೇಳಿ ನೆಕ್ಸ್ಟ್ ಡೇ ನಾನು ಯೂನಿಟ್ ಫೋನ್ ಮಾಡ್ತಾ ಇದ್ದೀನಿ. ಫೋನ್ ಮಾಡಿಬಿಟ್ಟು ಅಲ್ಲಿ ಸುದ್ದಾರ್ ಇದ್ದಾರೆ ಎಡಮ್ ಜಿಶು, ಫೋನ್ ಮಾಡಿದೆ ನಾನು, ಸರ್ ಈ ಥರ ನಾನು ಈಗ ಫ್ಲೈಟ್ ಬುಕ್ ಮಾಡ್ತಾ ಇದ್ದೀನಿ, 27ನೇ ತಾರೀಕು ಮಾಡಲಾ ಅಥವಾ ಬೇಡವಾ, ನೀವು ಶಿವ ಸಾಬ್ನ ಹತ್ರ ಮಾತಾಡಿಬಿಟ್ಟು ನನಗೆ ಹೇಳಿ, ಇಲ್ಲಾಂತಂದರೆ ನಾನು ಫ್ಲೈಟ್ ಬುಕ್ ಮಾಡ್ತೇನೆ ಬರ್ತೀನಿ ಅಂತೇಳಿ. ಅವ್ರು ಹೋಗಿ ಅಲ್ಲಿ ಶಿವಸಾಬ್ನ ಹತ್ರ ಮಾತಾಡ್ತಾರೆ, ಇಲ್ಲ ಪಾಟೀಲ್ ಸಾಬ್ ಹೋಗಿದಾರಲ್ವಾ, 40 ದಿನ ಹೋಗಿದಾರೆ ನೀವು, ಅವ್ರು 40 ದಿನ ಕಂಪ್ಲೀಟ್ ಮಾಡ್ಕೊಂಡು ಬರಲಿ ಅಂತೇಳಿ. ಅದು ಇನ್ನೊಂದು ವಂಡರ್ ಹೇಳ್ತೀನಿ ನಾನು. ಅದಕ್ಕಾಗಿ ನಾ ಈಗ ಬರ್ಡೇನೂ ಆಯಿತು, ಗುರುಗಳ ಆಶೀರ್ವಾದ ತಗೊಂಡಂಗೂ ಆಯಿತು, ಆಮೇಲೆ ಇದು ಟೂರ್ ಎಕ್ಸ್ಪೀರಿಯನ್ಸ್ ನಾವು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಂಗೆ ಆತಂತೇಳಿ ನಾ ಇಲ್ಲಿ ತನಕ ಬಂದಿದ್ದೀವಿ. ನಾನು ಇನ್ನೊಂದು ಹೇಳಬೇಕು, ಫಸ್ಟ್ ಟೈಮ್ ನಾನು 4 ಮಂತ್ಸ್ ಅಥವಾ 5 ಮಂತ್ಸ್ ಬ್ಯಾಕ್ ಇಲ್ಲಿ ಬಂದಿದ್ದೆ ಗುರುಗಳ ಹತ್ರ, ಆಶೀರ್ವಾದ ಪಡೆದುಕೊಂಡು ಹೋದೆ. ನಾ ಮೊದಲೇ ಹೇಳಿಲ್ವಾ, ನಾನು ಎಲ್ಲಿ ಗುರುಗಳ ಹತ್ರ ಮಠ ಆಮೇಲೆ ಸ್ವಾಮಿಗಳ ಹತ್ರ ಹೋಗಲ್ಲ. ಗುಡಿಗೂ ನಾನು ಹೋಗ್ತೀನಿ, ಯಾರಾದರೂ ಹೋದ್ರೆ ಹೋಗ್ತೀನಿ, ಹಿಂದೂ ಇದೀನಲ್ವಾ ಹೋಗ್ತೀನಿ ಮಂದಿರಿಗೆ, ಅಲ್ಲಿ ಇಲ್ಲಿ ಹೋಗ್ತೀನಿ, ನಮಸ್ಕಾರ ಮಾಡ್ತೀನಿ, ಮತ್ತೆ ಬಂದ್ಬಿಡ್ತೀನಿ. ಕೇಳ್ಕೋದ್ನ ಇಷ್ಟೇ, ಎಲ್ಲರನ್ನೂ ಚೆನ್ನಾಗಿಡಪ್ಪ, ಎಲ್ಲರಿಗೂ ಒಳ್ಳೇದು ಮಾಡು, ಇಷ್ಟೇ ಕೇಳ್ಕೊತೀನಿ. ನನ್ನ ಸಲುವಾಗಿ ನಾನು ಏನೂ ಕೇಳ್ಕೊಳ್ಳಲ್ಲ. ಲಾಸ್ಟ್ ಟೈಮ್ ನನ್ನ ಫ್ರೆಂಡ್ ಜೊತೆ ಬಂದಾಗ ಇವರು ಉದ್ದಕ್ಕೆ ನಮಸ್ಕಾರ ಮಾಡಿದ್ರು, ಇದೇ ಜಾಗ ಅಲ್ಲಿಂದ ಇಲ್ಲಿ ಉದ್ದಕ್ಕೆ ನಮಸ್ಕಾರ ಮಾಡಿದ್ರು. ನಾನು ಇಲ್ಲ ಸ್ವಲ್ಪ ನಾನು ಹಾಫ್ ನಮಸ್ಕಾರ ಅಂತಾರಲ್ವಾ, ಈ ಥರ ಮಂಡೆ ಊರು ಬಿಟ್ಟು ನಾನು ನಮಸ್ಕಾರ ಮಾಡಿದೆ. ಆಮೇಲೆ ಹೋಗ್ತಾ ಹೋಗ್ತಾ ಕೇಳಿದೆ ನಾನು, ಇಲ್ಲ ನೀವು ನೋಡಿದ್ರೆ ಆ ಥರ ನಮಸ್ಕಾರ ಮಾಡಿದ್ರಿ, ಸಾಷ್ಟಾಂಗ ನಮಸ್ಕಾರ, ನಾನು ನೋಡಿದ್ರೆ ಮಂಡೆ ಊರು ಮಾಡಿದೆ, ಯಾಕೋ ನಂಗೆ ಫೀಲ್ ಆಗ್ತಾ ಇದೆ. ನಾನು ಫಸ್ಟ್ ಟೈಮ್ ಫೀಲ್ ಆಗಿರೋದು, ಎಲ್ಲೂ ನಂಗೆ ಫೀಲ್ ಆಗಿಲ್ಲ. ಬೇಕಾದ್ರೆ ನಾನು ಕಾರ್ನಲ್ಲಿ ಹೋಗ್ಬೇಕಾದ್ರೆ ನಾನು ಕೇಳಿದೆ ನನ್ನ ಫ್ರೆಂಡ್ನ ಸಂತೋಷ್ನ, ನಾವು ಭಾಳ ಕ್ಲೋಸು, ಭಾಳ ಕ್ಲೋಸ್ ಅಂತಂದ್ರೆ ಇವಾಗ ನನಗೆ 34 ವರ್ಷ ಮುಗಿದು 35 ವರ್ಷ, ಮೇ ಬಿ ನಾವು ಮೈಟ್ ಬಿ 32 ವರ್ಷ ಅಥವಾ 33 ವರ್ಷದಿಂದ ನಾವು ನೋನು, ನಾವು ಅಂಗನವಾಡಿಯಿಂದ ನಾವು ಕೂಡಿದ್ದೀವಿ. ಇವಾಗ LKG UKG ಅಂತಾರೆ, ನಮ್ಮ ಕಡೆ ಅವಾಗ ಅಂಗನವಾಡಿ ಅಂತಿದ್ರು, ಬಾಲ್ವಾಡಿ ಅಂತಿದ್ರು, ಆವಾಗಿಂದ ನಾವು ಕೂಡಿದ್ದೀವಿ. ನಾ ಕೇಳಿದೆ, ಅಲ್ಲ ನೀವು ಈ ಥರ ನಮಸ್ಕಾರ ಮಾಡಿದ್ರಿ, ನಾನು ನೋಡ್ರಿ ಈ ಥರ ಮಾಡಿದೆ, ಏನೋ ತಪ್ಪು ಅನಿಸ್ತು, ತಪ್ಪು ಅನಿಸ್ತಾ ಇದೆ ನನಗೆ, ಫೀಲ್ ಆಗ್ತಾ ಇದೆ ಅಂತೇಳಿ. ಇರ್ಲಿ ಬಿಡಿ, ಇನ್ನೊಂದು ಸಾರಿ ಹೋದಾಗ ನೀವು ಅದೇ ಥರ ನಮಸ್ಕಾರ ಮಾಡಿ ಅಂತೇಳಿ. ಲೀವ್ ಮುಗೀತು, ನಾನು ಹೋದೆ. ಇದಕ್ಕೆ ಹೋಗಿ ಒಂದು ವಾರನೂ ಆಗಿಲ್ಲ, ಬೆಳಿಗ್ಗೆ ನನ್ನ ಕನ್ಸಲ್ಲಿ ಗುರುಗಳು ಬಂದರು. ಅದು ನಾನು ನನ್ನ ಫ್ರೆಂಡ್ ಹೇಳಿದ್ದೀನಿ ಆವಾಗಲೇ, ಒಂದು ನೆಕ್ಸ್ಟ್ ಡೇ ನಾನು ಫೋನ್ ಮಾಡಿ ಹೇಳಿದೆ, ಈ ಥರ ಗುರುಗಳು ಬಂದರು ಕನ್ಸಲ್ಲಿ, ಕನ್ಸಲ್ಲಿ ನಾನು ಮಾತ್ರ ಉದ್ದಕ್ಕೆ ಸಾಷ್ಟಾಂಗ ನಮಸ್ಕಾರ ಹಾಕಿದೆ ಅಂತ ಹೇಳಿ. ಆವಾಗ ನನ್ನ ಫ್ರೆಂಡ್ ಹೇಳ್ತಾರೆ, ಇಲ್ಲ ಅಮ್ಮ ಮತ್ತೆ ಅಪ್ಪಾಜಿ ಇಬ್ರು ಆಸ್ಟ್ರೋ ಟ್ರಾವೆಲರ್ ಇದ್ದಾರೆ, ಅವ್ರು ಟ್ರಾವೆಲ್ ಮಾಡ್ತಾ ಇರ್ತಾರೆ, ತಮ್ಮ ಭಕ್ತರ ಹತ್ರ ಹೋಗ್ತಾ ಇರ್ತಾರೆ, ಅವ್ರ ಕಷ್ಟ ಸುಖನ ವಿಚಾರಿಸ್ತಾ ಇರ್ತಾರೆ ಅಂತೇಳಿ. ನಮಸ್ಕಾರ.